ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರಸ್ವತಿ ತಸಾಯಾನ್ಯೇ ಸಂಧ್ಯಾಯಾಂ ವಿಷ್ಣುರೂಪಿಣೀಂ ಸ್ಥದಿವೇರೇಂದುರಶ್ಯಾಮಾಂ ನೀಲಕುಂಚದಮೂರ್ಧ್ವಜಾಂ ಚತುರ್ಭುಜಾಂ ಚೈಕವಕ್ತ್ರಾಂ ಪದ್ಮಪತ್ರಾಯತೆ ಕ್ಷಣಾಂ ಶಂಖಂಚಕ್ರಂಗದಾಂಚೈವ ತಥಾವಾ ಅಭಯಂ ಪುನಃ. ಎಲ್ಲ ಸಮಸ್ತ ನಾಡಿನ ಜನತೆಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಕೋರ್ತಾ, ಇಡೀ ನಾಡಿನಲ್ಲಿ ವಿಶೇಷವಾಗಿ ಈ ಮಕರ ಸಂಕ್ರಮಣವನ್ನು ಆಚರಿಸ್ತೇವೆ. ಬಹಳಷ್ಟು ಪುರಾಣಗಳ ಪ್ರಕಾರವಾಗಿ ವಿಶೇಷವಾಗಿ ಸಂಕ್ರಮಣದ ಕಾಲ ಅಥವಾ ಮಕರ ಸಂಕ್ರಾಂತಿ ಅಂತ ನಾವೇನು ಕರಿತೇವೆ, ಅದಕ್ಕೆ ವಿಶೇಷ ಪ್ರಾಧಾನ್ಯತೆಯನ್ನು ಕೊಟ್ಟಿದೆ. ಇಡೀ ನಾಡಿನಲ್ಲಿ ಈ ಮಕರ ಸಂಕ್ರಾಂತಿ ಹಬ್ಬವನ್ನು ನಾವು ಆಚರಿಸ್ತೇವೆ. ಹಿಮಾಚಲ ಪರ್ಯಂತರದಿಂದ ಕನ್ಯಾಕುಮಾರಿಯವರೆಗೂ ಕೂಡ ಈ ಸಂಕ್ರಮಣದ ವಿಶೇಷವಾಗಿ ಆಚರಣೆಯನ್ನು ಪಾಲಿಸಿಕೊಂಡು ಬಂದಿದ್ದೇವೆ. ಹಾಗಾದರೆ ಪುರಾಣಗಳ ಪ್ರಕಾರವಾಗಿ ವಿಶೇಷವಾದಂತಹ ಈ ಸಂಕ್ರಾಂತಿಯ ಮಹತ್ವ ಏನು ಅಂತ ಕೇಳಿದ್ರೆ, ಪದ್ಮಪುರಾಣದ ಪ್ರಕಾರವಾಗಿ ಈ ಒಂದು ಸಂಕ್ರಾಂತಿಯು ಭಗವಂತನಾದಂತಹ ಮಹಾವಿಷ್ಣು ಇಡೀ ಲೋಕಕ್ಕೆ ಸೂರ್ಯನಾರಾಯಣ ಸ್ವರೂಪದಲ್ಲಿ ಅನುಗ್ರಹವನ್ನು ಮಾಡಿದಂತಹ ಕಾಲ ಅಂತ. ಹಾಗಾಗಿ ಇದನ್ನು ವಿಶೇಷವಾಗಿ ಸೂರ್ಯನಾರಾಯಣನಿಗೆ ಅರ್ಪಣೆಯನ್ನು ಮಾಡ್ತೇವೆ. ಇಚ್ಛಾಮರಣಿಯಾದಂತಹ ಭೀಷ್ಮಾಚಾರ್ಯರು ಅರ್ಜುನನಿಂದ ಶರಶೈಯಲ್ಲಿ ಮನಗದಾಗ ಉತ್ತರಾಯಣ ಕಾಲಕ್ಕಾಗಿ ಕಾಯ್ತಾ ಇದ್ದಂತಹ ಸಮಯ, ಅಂದರೆ ಸಂಕ್ರಾಂತಿಯ ಸಮಯಕ್ಕಾಗಿ ಕಾದು ಮೋಕ್ಷವನ್ನು ಪಡೆದಂತಹ ಕಾಲ. ಹಾಗಾಗಿ ಇದನ್ನು ಮೋಕ್ಷಕಾಲ ಅಂತ ಕೂಡ ಕರೀತಾರೆ. ನಮಗೆಲ್ಲ ತಿಳಿದಿರುವಂತೆ ಭಗೀರಥ ಮಹರ್ಷಿಗಳು ಗಂಗೆಯನ್ನು ಭೂಮಿಗೆ ತಂದು ಈ ದಿನ ಮಕರ ಸಂಕ್ರಾಂತಿಯ ದಿನ ಕಪಿಲ ಮಹರ್ಷಿಗಳ ಆಶ್ರಮವನ್ನು ಪ್ರವೇಶ ಮಾಡಿದಂತಹ ಕಾರಣದಿಂದಾಗಿ ಇದೊಂದು ಪುಣ್ಯಕಾಲ ಅಂತಲೂ ಕೂಡ ನಾವು ಭಾವಿಸ್ತೇವೆ. ಇನ್ನೂ ವಿಶೇಷವಾಗಿ ದೇವಿ ಭಾಗವತದಲ್ಲಿ ಹೇಳುವಂತೆ ಭಗವಂತನಾದಂತಹ ಮಹಾಶಿವನು ಮಹಾವಿಷ್ಣುವಿಗೆ ಆತ್ಮಜ್ಞಾನವನ್ನು ಬೋಧನೆ ಮಾಡಿದಂತಹ ಸಮಯ ಅಂತ. ಹಾಗಾಗಿ ಇದನ್ನು ಜ್ಞಾನಕಾಲ ಅಂತಲೂ ಕೂಡ ನಾವು ಕರಿತೇವೆ. ನಮ್ಮ ಎಲ್ಲ ಹಬ್ಬಗಳು ಯಾವುದೋ ಒಂದು ದಿನಕ್ಕೆ ಮೀಸಲಾಗಿ ಇಲ್ಲ. ಎಲ್ಲದರ ಹಿಂದೆ ಒಂದು ವೈಜ್ಞಾನಿಕವಾದಂತಹ ಕಾರಣಗಳು ಹಾಗೂ ಧಾರ್ಮಿಕವಾಗಿ ಎಲ್ಲ ಜನರನ್ನು ಒಟ್ಟುಗೂಡಿಸುವಂತಹ ಸಂಪ್ರದಾಯಗಳು ನಮ್ಮ ಭಾರತೀಯರು ರೂಢಿಸಿಕೊಂಡು ಬಂದಿದ್ದಾರೆ. ಪೌರಾಣಿಕವಾಗಿ ಬಹಳಷ್ಟು ಮಹತ್ವಗಳನ್ನು ಹೇಳಿದರೂ ಕೂಡ ವೈಜ್ಞಾನಿಕವಾಗಿ ಇದಕ್ಕೆ ಹೆಚ್ಚು ಮಹತ್ವ. ಹೇಗೆ ಅಂತ ಕೇಳಿದ್ರೆ, ನಾವು ವಿಶೇಷವಾಗಿ ಗಮನಿಸಬೇಕಾಗ್ತದೆ, ಇಡೀ ವರ್ಷ ಪರ್ಯಂತರದಲ್ಲಿ ಸೂರ್ಯನ ಚಲನೆಯನ್ನು ನಾವು ಗಮನಿಸಲಿರ್ಲಿಕ್ಕಿಲ್ಲ. ವೈಜ್ಞಾನದ ವಿಜ್ಞಾನದ ಪ್ರಕಾರವಾಗಿ ಹೇಗೆ ಅದು ಕೆಲಸ ಮಾಡ್ತದೆ ಅಂತ ಕೇಳಿದ್ರೆ, ಈ ಸಂಕ್ರಮಣ ಕಾಲ ಮಕರ ಸಂಕ್ರಾಂತಿ ಕಾಲದಿಂದ ಕರ್ಕಾಟಕ ಸಂಕ್ರಾಂತಿಯವರೆಗೆ ಭೂಗೋಳ ಮಧ್ಯದಿಂದ ಭಗವಂತನಾದಂತಹ ಸೂರ್ಯನಾರಾಯಣನು ಉತ್ತರ ದಿಶೆಯಿಂದ ಮಧ್ಯಕಾಲದಲ್ಲಿ ಉದಯ ಮತ್ತು ಅಸ್ತಂಗತನೂ ಕೂಡ ಆಗ್ತಾನೆ. ವರ್ಷದಲ್ಲಿ ಎರಡು ಸಲ ಮಾತ್ರ ಸೂರ್ಯ ಸರಿಯಾಗಿ ಭೂಗೋಳ ಮಧ್ಯದ ಪಶ್ಚಿಮ ದಿಕ್ಕಿನಲ್ಲಿ ಅಸ್ತಂಗತನಾಗ್ತಾನೆ. ನಾವು ಇದನ್ನು ಗಮನಿಸಿರ್ಲಿಕ್ಕಿಲ್ಲ. ಹಾಗೆ ದಕ್ಷಿಣಾಯಣ ಪ್ರಾರಂಭವಾದಾಗ ಸೂರ್ಯನು ಭೂಗೋಳ ಮಧ್ಯದಿಂದ ದಕ್ಷಿಣದ ದಿಕ್ಕಿನಲ್ಲಿ ಚಲನೆಯನ್ನು ಪ್ರಾರಂಭ ಮಾಡ್ತಾನೆ ಮತ್ತು ದಕ್ಷಿಣಾಯಣ ಮುಗಿದು ಉತ್ತರಾಯಣ ಬರುವಾಗ ಮತ್ತೆ ಉತ್ತರಕ್ಕೆ ಬಂದು ನಿಲ್ತಾನೆ. ಅಂದರೆ ಉದಾಹರಣೆಗೆ ಭೂ ಸೂರ್ಯನು ಪೂರ್ವದಿಂದ ಉದಯ ಮಾಡಿ ಟ್ರಾಪಿಕಲ್ ಕ್ಯಾನ್ಸರ್ ಅಂತ ನಾವೇನು ಇಂಗ್ಲೀಷ್ನಲ್ಲಿ ಕರಿತೇವೆ, ಆ ರೀತಿಯಾದಂತಹ ರೇಖೆಯ ಮಧ್ಯ ಮಧ್ಯದಲ್ಲಿ ಸೂರ್ಯನು ಚಲನೆಯನ್ನು ಆಗಿ ಪಶ್ಚಿಮಕ್ಕೆ ಹೋಗ್ತಾನೆ. ಹಾಗೆ ಉತ್ ದಕ್ಷಿಣಾಯಣದಲ್ಲಿ ಕ್ಯಾಪ್ರಿಕಾನ್, ಟ್ರಾಪಿಕಲ್ ಕ್ಯಾಪ್ರಿಕಾನ್ ಅಂತ ನಾವೇನು ಹೇಳ್ತೇವೆ, ಆ ದಿಕ್ಕಿನಲ್ಲಿ ಪ್ರಯಾಣವನ್ನು ಮಾಡ್ತಾನೆ. ಹಾಗೆ ಈ ಒಂದು ದಿಕ್ಕಿನಲ್ಲಿ ಪ್ರಯಾಣವನ್ನು ಮಾಡುವಾಗ ಎರಡು ವಿಶೇಷ ಕಾಲಗಳನ್ನು ಹೇಳಿದ್ದಾರೆ. ನಮ್ಮ ಮತ್ಸ್ಯ ಪುರಾಣದ ಪ್ರಕಾರವಾಗಿ ಉತ್ತರಾಯಣದ ಕಾಲ ಅಂದರೆ ದೇವತೆಗಳ ಒಂದು ದಿನದ ಕಾಲ ಅಂತ. ಹಗಲು ಮತ್ತು ರಾತ್ರಿ ನಾವು ಹೇಗೆ ಹೇಳ್ತೇವೆ ಹಾಗೆ ಮತ್ಸ್ಯ ಪುರಾಣದಲ್ಲಿ ದೇವತೆಗಳ ಹಗಲು ಅಂತಂದರೆ ಉತ್ತರಾಯಣದ ಕಾಲ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಉತ್ತರಾಯಣದ ಪರ್ವಕಾಲ ಪ್ರಾರಂಭ ಎಲ್ಲಿಂದ ಅಂತ ಕೇಳಿದ್ರೆ ಮಕರ ಸಂಕ್ರಮಣದಿಂದ. ಹಾಗಾಗಿ ವಿಶೇಷವಾದಂತಹ ದೇವತಾ ಕಾರ್ಯಗಳನ್ನು, ವಿಶೇಷವಾದಂತಹ ದೇವತಾ ಕರ್ಮಗಳನ್ನು, ಸಂಸ್ಕಾರಗಳನ್ನು ಉತ್ತರಾಯಣದಲ್ಲಿ ಹೆಚ್ಚು ಪ್ರಾಶಸ್ತ್ಯವಾಗಿ ಮಾಡಲಿ ಮಾಡಲಾಗ್ತದೆ. ಹಾಗಾದರೆ ಈ ವೈಜ್ಞಾನಿಕವಾಗಿರುವಂತಹ ಕಾರಣದಲ್ಲಿದ್ದರೂ ಕೂಡ ನಮ್ಮ ಸಂಪ್ರದಾಯಗಳನ್ನು ಅದಕ್ಕೆ ಹೊರತಾಗಿ ನಾವು ಯಾರೂ ಕೂಡ ಸೃಷ್ಟಿ ಮಾಡಲಿಲ್ಲ. ನಮ್ಮ ಹಿರಿಯರು ಬಹಳಷ್ಟು ಬುದ್ಧಿವಂತರು. ಈ ಉತ್ತರಾಯಣದ ಪರ್ವಕಾಲದಲ್ಲಿ ಸೂರ್ಯನ ತೇಜಸ್ಸು ಹೆಚ್ಚಾಗಿ ಇರ್ತದೆ. ಸಾಮಾನ್ಯವಾಗಿ ಗಮನಿಸಿ ನೋಡಿ, ಈ ಉತ್ತರಾಯಣದ ಕಾಲದಲ್ಲಿ ಹಗಲು ಹೆಚ್ಚು, ರಾತ್ರಿ ಕಮ್ಮಿ ಇರ್ತದೆ. ದಕ್ಷಿಣಾಯನದ ಕಾಲದಲ್ಲಿ ಹಗಲು ಕಮ್ಮಿ ಮತ್ತು ರಾತ್ರಿ ಹೆಚ್ಚಿರ್ತದೆ. ನಾನು ಹೇಳಿದಾಗೆ ವರ್ಷದಲ್ಲಿ ಎರಡು ಬಾರಿ ಮಾತ್ರ ಹಗಲು ರಾತ್ರಿ ಸಮಪ್ರಮಾಣದಲ್ಲಿ ಬರುವಂತಹದ್ದು, ಒಂದು ಮಕರ ಸಂಕ್ರಮಣ, ಇನ್ನೊಂದು ಕರ್ಕಾಟಕ ಸಂಕ್ರಮಣ, ಎರಡು ಕಾಲದಲ್ಲಿ ಮಾತ್ರ. ಈ ಒಂದು ವಿಶೇಷ ಕಾಲದಲ್ಲಿ ಬೆಳಗ್ಗಿನ ಸೂರ್ಯೋದಯದ ಕಿರಣ, ನಾವೇನು ಯು ವಿ ರೇಸ್ ಅಂತ ಹೇಳ್ತೇವೆ, ಆ ಯು ವಿ ರೇಸ್ ಫಿಲ್ಟರ್ಡ್ ಸಿಸ್ಟಮ್ನಲ್ಲಿ ಮನುಷ್ಯನಿಗೆ ಮನುಷ್ಯನ ದೇಹಕ್ಕೆ ಬಿದ್ದಾಗ ಮನುಷ್ಯನ ದೇಹದಲ್ಲಿ ಅತ್ಯದ್ಭುತವಾದಂತಹ ಶಕ್ತಿ, ಎನರ್ಜಿ ಉತ್ಪತ್ತಿ ಆಗ್ತದೆ ಅಂತ ವೈ ವೈಜ್ಞಾನಿಕವಾಗಿ ಸಾಬೀತನ್ನು ಕೂಡ ಮಾಡಲಾಗಿದೆ. ಅದೇ ನಮ್ಮ ಪುರಾಣದಲ್ಲಿ ವೈಶ್ವದೇವರು ಸೂರ್ಯನ ಪುತ್ರರಾದಂತಹ ಹತ್ತು ಜನ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ನಮ್ಮ ಜೀವನದ ಪ್ರತಿ ಹಂತದಲ್ಲೂ ಕೂಡ ಈ ಹತ್ತು ವೈಶ್ವದೇವರು ಅಥವಾ ವಿಶ್ವೇದೇವರು ಅಂತ ನಾವೇನು ಹೇಳ್ತೇವೆ, ಅವರು ಕ್ರಿಯೆಯಿಂದ ನಮ್ಮ ಜೀವನ ಸುಗಮವಾಗಿ ಸಾಗ್ತದೆ ಅಂತ. ಆ ರೀತಿಯಾದಂತಹ ಒಂದು ಕಿರಣ ನಮ್ಮ ಮೈ ಮೇಲೆ ಬೀಳಬೇಕು ಅಂತ. ಹಾಗಾಗಿ ಗಮನಿಸ್ಬೋದು, ಕೆಲವೊಂದು ಶಿವಮಂದಿರಗಳಲ್ಲಿ ಉತ್ತರಾಯಣದ ಈ ಸಂಕ್ರಮಣದ ಪರ್ವಕಾಲದಲ್ಲಿ ಶಿವಲಿಂಗದ ಮೇಲೆ ನೇರವಾಗಿ ಸೂರ್ಯನ ಉದಯದ ಕಿರಣ ಸೂರ್ಯಾಭಿಷೇಕವಾಗುವಂತೆ ಮಾಡ್ತಾರೆ. ಆ ಪ್ರಕಾಶವು ಅಲ್ಲಿರುವ ಎಲ್ಲ ಭಕ್ತರಿಗೂ ಕೂಡ ಹರಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಹಿಂದಿನ ನಮ್ಮ ಋಷಿಮುನಿಗಳು ಮಾಡಿದ್ದಾರೆ. ಏನಪ್ಪ ಹಾಗಾದರೆ ಅದರ ಹಿಂದೆ ವೈಜ್ಞಾನಿಕ ಏನು ಅಂತ ಕೇಳಿದ್ರೆ, ಆ ಈಶ್ವರಲಿಂಗ ಅಥವಾ ಶಿವಲಿಂಗದ ಮೇಲೆ ಬಿದ್ದಂತಹ ಕಿರಣ ಕಿರಣಗಳು ಏನಿದೆ ಅದು ಒಂದು ಆ ಲಿಂಗವು ಕನ್ನಡಿಯ ಸ್ವರೂಪದಲ್ಲಿ ಕೆಲಸವನ್ನು ಮಾಡಿ ಭಗವಂತನ ಅನುಗ್ರಹದಿಂದಾಗಿ ಆ ಕಿರಣಗಳೆಲ್ಲವೂ ಕೂಡ ಫಿಲ್ಟರ್ ಆಗಿ ನಮಗೆ ಬರ್ತದೆ. ಸಾಮಾನ್ಯ ಗಮನಿಸಿ, ಮನೆಯಲ್ಲಿ ಹಿರಿಯರಿದ್ದಾಗ ಎಳೆಯ ಮಗು ಇದ್ದರೆ ಮ ಮಗುವಿನ ಮೈ ಮೇಲೆ ಒಂದು ಸಣ್ಣ ಬಟ್ಟೆಯನ್ನು ಹಾಕಿ ಈ ಉತ್ತರಾಯಣದ ಪರ್ವಕಾಲದಲ್ಲಿ ವಿಶೇಷವಾಗಿ ಸೂರ್ಯೋದಯದ ಕಿರಣಕ್ಕೆ ಹಿಡಿತಾರೆ. ಯಾಕೆ ಅಂತ ಕೇಳಿದರೆ ಯಾವುದೇ ರೋಗ ರುಜಿನಗಳು ಆ ಮಗುವಿಗೆ ಬಾಧಿಸುವುದಿಲ್ಲ, ಶಕ್ತಿ ಉತ್ಪಾದನೆ ಆಗ್ತದೆ ಅಂತ. ಈಗ ಡಾಕ್ಟರ್ಗಳು ಕೂಡ ಹೇಳ್ತಾರೆ, ಜಾಂಡೀಸ್ ಬರುವುದಿಲ್ಲ, ಹಾಗಾಗಿ ಮಗುವನ್ನು ಬೆಳಗಿನ ಸೂರ್ಯಕಿರಣಕ್ಕೆ ಹಿಡೀರಿ ಅಂತ ಮುಖದ ಮೇಲೆ ಅಥವಾ ಕ ಮೈ ಮೇಲೆ ಒಂದು ಸಣ್ಣ ತೆಳುವಿನ ಬಟ್ಟೆಯನ್ನು ಹಾಕಿ ಮಗುವನ್ನು ಹಿಡಿತಾರೆ. ಹಾಗೆ ಎಲ್ಲ ಸಾರ್ವಜನಿಕವಾಗಿ ಭಕ್ತರಿಗೆ ಈ ಶಕ್ತಿಯ ಉತ್ಪಾದನೆ ಸಿಗಬೇಕು ಅನ್ನುವಂತಹ ಕಾರಣದಿಂದಾಗಿ ಈ ರೀತಿಯಾಗಿ ಭಗವಂತನುಗ್ರಹದಿಂದಾಗಿ ಆ ಒಂದು ಕ್ರಿಯೆಯನ್ನು ನಡೆಸಲಾಗ್ತದೆ. ಹಾಗಾದರೆ ನಮ್ಮ ಆಚರಣೆಗಳು ಹೇಗಿದೆ ಅಂತ ಕೇಳಿದರೆ, ಈ ಸಂಕ್ರಮಣದ ಕಾಲದಲ್ಲಿ ವಿಶೇಷವಾಗಿ ಏನನ್ನು ಮಾಡಬೇಕು ಅಂತ ಕೇಳಿದಾಗ ಇದೇ ಪದ್ಮಪುರಾಣದಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಏನೇನು ಕ್ರಿಯೆಗಳನ್ನು ಮಾಡಬೇಕು ಅಂತ ಕೇಳಿದಾಗ, ಪೂಜೆ ಕೈಂಕರ್ಯಗಳು ಹೇಗೆ ಮಾಡಬೇಕು ಅಂತ ಕೇಳಿದ್ರೆ, ಸ್ನಾನ, ತಪ, ದಾನ, ಯಜ್ಞ ಅಂತ. ಅಂದರೆ ಸ್ನಾನ ಅಂದರೆ ನಾವು ಪ್ರತಿನಿತ್ಯ ಸ್ನಾನ ಮಾಡ್ತೇವೆ, ಹಾಗಲ್ಲ. ವಿಶೇಷವಾದ ರೀತಿಯಲ್ಲಿ ಸಾಧ್ಯವಾದರೆ ತೀರ್ಥ ಸ್ನಾನದ ಮುಖಾಂತರವಾಗಿ ಒಂದಿಷ್ಟು ಕಡೆಯಲ್ಲಿ ನಾವೇನು ಶಕ್ತಿ ತೀರ್ಥಗಳು ಅಂತ ಹೇಳಿದ್ದೇವೆ, ಆ ತೀರ್ಥಗಳಲ್ಲಿ ಸಾಧ್ಯವಾದರೆ, ಅಥವಾ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಎನ್ನುವಂತಹ ಒಂದು ಶ್ಲೋಕದಂತೆ ನಮ್ಮ ಮನೆಯಲ್ಲೇ ಆ ಸಪ್ತ ತೀರ್ಥಗಳನ್ನು ಆವಾಹಿಸಿಕೊಂಡು ಸ್ನಾನವನ್ನು, ಶುದ್ಧವಾದಂತಹ ಅಭ್ಯಂಜನ ಸ್ನಾನವನ್ನು ಮಾಡಬೇಕು. ತಪ ಅಂತಂದರೆ ತಮ್ಮ ಇಚ್ಛಾನುಸಾರ ಎಲ್ಲ ಭಗವಂತನನ್ನು ಧ್ಯಾನಿಸುವುದು, ತಪಿಸುವುದು, ಆ ರೀತಿಯಾದಂತಹ ಕ್ರಿಯೆಗಳನ್ನು ನಡೆಸಬೇಕು. ದಾನ, ದಾನದ ಬಗ್ಗೆ ವಿಶೇಷವಾಗಿ ನಾನಿಲ್ಲಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಶಕ್ತ್ಯಾನುಸಾರವಾಗಿ ತಮ್ಮ ಕೈಯಲ್ಲಾದಂತಹ ದಾನ ಧರ್ಮಗಳನ್ನು ಮಾಡಬೇಕು. ಹಾಗೆ ಯಜ್ಞ ಅಂದರೆ ಹವನಗಳನ್ನು, ತತ್ಸಂಬಂಧಿತವಾದಂತಹ ದೇವರುಗಳ ಹವನಾದಿ ಕ್ರಿಯೆಗಳನ್ನು ನಡೆಸುವಂಥದ್ದು ವಿಶೇಷ ಫಲಗಳನ್ನು ಕೊಡ್ತದೆ ಅಂತ. ಹಾಗೆ ನಮ್ಮಲ್ಲಿ ಆಚರಣೆಗಳಲ್ಲಿ ಬಹಳಷ್ಟು ಕ್ರಿಯೆಗಳನ್ನು ತಂದಿದ್ದಾರೆ ನಮ್ಮ ಹಿರಿಯರು. ಎಳ್ಳು, ಬೆಲ್ಲ, ಕಡಲೆ ಹೀಗೆಲ್ಲ ಆ ಭಗವಂತನಿಗೆ ನಾವು ನೈವೇದ್ಯವನ್ನು ಮಾಡಿ ಎಲ್ಲರಿಗೂ ಹಂಚುತ್ತೇವೆ. ಇದರಲ್ಲಿ ಮತ್ತೆ ನೋಡಿ, ಮಾನಸಿಕವಾದಂತಹ ಒಂದು ಸ್ತಬಲತೆಯನ್ನು, ಅಂದರೆ ಧೈರ್ಯವನ್ನು ತುಂಬುವಂತಹದ್ದು, ಹಾಗೆ ದೈಹಿಕವಾದಂತಹ ದೃಢತೆಯನ್ನು ಕೊಡುವಂತಹದ್ದು, ಹಾಗೂ ಸೂಕ್ಷ್ಮವಾಗಿ ನಮ್ಮ ಆಹಾರ ಕ್ರಿಯೆಗಳಿಂದ ಸದೃಢ ಕಾಯರಾಗುವಂತಹ ಕ್ರಿಯೆಯನ್ನು ನಮಗೆ ಹೇಳಿಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಸಂಕ್ರಮಣದ ಕಾಲದಲ್ಲಿ ಚಳಿಗಾಲದ ಅಂತ್ಯ ಸಮಯಕ್ಕೆ ನಾವು ಬರ್ತಾ ಇರ್ತೇವೆ. ಈ ಚಳಿಗಾಲದಲ್ಲಿ ದೇಹದಲ್ಲಿ ಎಣ್ಣೆಯ ಅಂಶಗಳು ಕಮ್ಮಿ ಆಗ್ತಾ ಹೋಗ್ತದೆ. ಚರ್ಮಗಳಲ್ಲಿ ಒಡೆತಗಳು, ಅಂದರೆ ನಾವೇನು ಆಡುಭಾಷೆಯಲ್ಲಿ ಒಡೆಯುವುದು ಅಂತ ಹೇಳ್ತೇವೆ, ಆ ರೀತಿಯಾಗಿ ಒಡೆಯುವಿಕೆ ಪ್ರಾರಂಭವಾಗ್ತದೆ. ಅದಕ್ಕೆ ಎಣ್ಣೆಯ ಅಂಶ ಬೇಕು. ಎಣ್ಣೆಯ ಅಂಶ ಎಲ್ಲೋ ಹೊರಗಿಂದ ಕೊಟ್ಟರೆ ಆಗೋದಿಲ್ಲ, ದೇಹದಲ್ಲೇ ಉತ್ಪತ್ತಿಯಾಗಬೇಕು. ಹಾಗಾಗಿದ್ರೆ ಅದಕ್ಕೆ ಬೇಕಾದಂತಹ ಪದಾರ್ಥಗಳಾದಂತಹ ಕೊಬ್ಬರಿ, ಕೊಬ್ಬರಿಯಲ್ಲಿ ಎಣ್ಣೆಯ ಅಂಶವಿದೆ. ಕಾಳುಗಳಾದಂತಹ ಎಳ್ಳು, ಕಡಲೆ, ಈ ರೀತಿಯಾದಂತಹ ದ್ರವ್ಯಗಳನ್ನು ದೇಹಕ್ಕೆ ಸೇರಿಸಬೇಕು. ಹಾಗೂ ದೇಹದಲ್ಲಿ ಉಷ್ಣ ಉಷ್ಣಾಂಶವು ಹೆಚ್ಚಾಗಬೇಕು ಮತ್ತು ಆ ಎಣ್ಣೆಯ ಅಂಶ ಇಡೀ ದೇಹಕ್ಕೆ ತಲುಪಬೇಕು ಅಂತ ಉಷ್ಣ ಪದಾರ್ಥಗಳಾದಂತಹ ಬೆಲ್ಲವನ್ನು, ಸಕ್ಕರೆ ಅಚ್ಚುಗಳನ್ನು ದೇಹಕ್ಕೆ ಕೊಡುವಂತಹ ಕ್ರಿಯೆ. ಹಾಗೆ ಕೊಡುವಾಗ ಅಥವಾ ಇನ್ನೊಬ್ಬರಿಗೆ ನಾವು ಅದನ್ನು ಹಂಚುವಾಗ ಹೇಳುವಂತಹ ಮಾತುಗಳು ಆಚರಣೆಯಲ್ಲಿ ಬಂದಂತಹದ್ದು ಒಂದು ರೂಢಿ ಏನು ಅಂತಂದರೆ, ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಬೇಕು ಅಂತ. ಅಂದರೆ ಮಾನಸಿಕವಾಗಿಯೂ ಕೂಡ ಸಂತೋಷಭರಿತರಾಗಿರಬೇಕು ಅಂತ. ಹೀಗೆ ನಮ್ಮೆಲ್ಲ ಕಡೆಯಲ್ಲೂ ಕೂಡ ಆಚರಣೆಯಲ್ಲೂ ಕೂಡ ಅದಕ್ಕೊಂದು ವೈಜ್ಞಾನಿಕ ಕಾರಣವನ್ನಿಟ್ಟಿದ್ದಾರೆ. ಹಾಗೆ ರಾಸುಗಳನ್ನು ನಾವು ಬೆಂಕಿಯಲ್ಲಿ ಹಾರಿಸುವುದು ಅಥವಾ ಕಿಚ್ಚು ಹಾರಿಸುವುದು ಅಂತ ಹೇಳ್ತೇವೆ. ಏನಪ್ಪ ಅದು ಅಂತ ಕೇಳಿದ್ರೆ, ನೋಡಿ, ಈ ಒಂದು ಈಗೆಲ್ಲ ಮಿಷಿನರಿಗಳು ಬಂದಿದೆ, ಆದರೂ ಕೂಡ ರೈತರಿಗೆ ಆ ರಾಸುಗಳಿಂದಲೇ ಕೆಲಸ ಹೆಚ್ಚು. ಆ ರೀತಿಯಾದಂತಹ ರಾಸುಗಳು ಕಾಡು ಮೇಡುಗಳಲ್ಲಿ, ಗದ್ದೆ ಗೆಣಸುಗಳಲ್ಲಿ ಕೆಲಸ ಮಾಡುವಾಗ ಹುಳ ಹುಪ್ಪಟೆಗಳು, ಉಣ್ಣೆಗಳು, ಈ ರೀತಿಯಾದಂತಹ ಹೆಚ್ಚು ಕೀಟಗಳು ಆ ಒಂದು ದೇಹಕ್ಕೆ ಸೇರ್ಪಡೆಯಾಗುವಂತಹ ಕಾಲ ಇದಾಗಿರ್ತದೆ. ಆ ರೀತಿ ಸೇರ್ಪಡೆಯಾಗಿದ್ದರೆ ಆ ಕಿಚ್ಚಿನ ಶಾಖಕ್ಕೆ ಮತ್ತು ಆ ಒಂದು ದೇಹದ ಕಂಪನಕ್ಕೆ ಅವೆಲ್ಲವೂ ಕೂಡ ನಾಶವಾಗ್ತವೆ ಅಂತ. ಹಾಗಾಗಿ ನಮ್ಮ ರಾಸುಗಳು ಕೂಡ ಸುಖವಾಗಿರಬೇಕು ಅಂತ ಇದರಲ್ಲೂ ವೈಜ್ಞಾನಿಕ ಕ್ರಿಯೆಯನ್ನು ಇಟ್ಟಿದ್ದಾರೆ.
ಹಾಗಾಗಿ ಈ ಒಂದು ಸಂಕ್ರಾಂತಿಯ ವಿಶೇಷ ಕಾಲ ನಮ್ಮದು ಯಾವುದೋ ಒಂದು ಇಲ್ಲದ ದಿನದಲ್ಲಿ, ಯಾವುದೇ ಮಹತ್ವ ಇಲ್ಲದ ದಿನದಲ್ಲಿ ಒಂದು ತಾರೀಕು ಚೇಂಜ್ ಆಗುವಾಗ ಆಚರಿಸುವಂಥ ಹಬ್ಬಗಳಲ್ಲ, ಇದಕ್ಕೊಂದು ವಿಶೇಷ ಪರ್ವಕಾಲಗಳಿದೆ. ಹಾಗಾಗಿ ಸಂಕ್ರಮಣದ ಕಾಲದಲ್ಲಿ ವಿಶೇಷವಾಗಿ ಸೂರ್ಯನಾರಾಯಣನ ಪೂರ್ಣ ಅನುಗ್ರಹ ಎಲ್ಲ ಭಕ್ತರಿಗೂ ಸಿಗಬೇಕು ಮತ್ತು ಈ ವೈಜ್ಞಾನಿಕ ಕಾರಣಗಳಿಂದಾದರೂ ಕೂಡ ಎಲ್ಲರೂ ವಿಶೇಷವಾಗಿ ಈ ಹಬ್ಬಗಳನ್ನು ಆಚರಿಸಬೇಕು. ಅದರಲ್ಲೂ ಈ ವರ್ಷ ವಿಶೇಷವಾದಂತಹದ್ದು ಯಾಕೆಂತಂದರೆ ಎಲ್ಲರಿಗೂ ಗೊತ್ತಿರುವಂತಹದ್ದು, ಬಹಳಷ್ಟು ಕಡೆಯಲ್ಲಿ ನೀವು ಕೇಳಿರ್ತೀರಿ, ಸೂರ್ಯನ ರಾಶಿ ಯಾವುದು ಅಂತ ಕೇಳಿದ್ರೆ ಸಿಂಹ ಅಂತ. ಈ ದಿನ ಅಂದರೆ ಸಂಕ್ರಮಣದ ಕಾಲಕ್ಕೆ ಅವನು ಮಕರಕ್ಕೆ ಬರ್ತಾನೆ, ತನ್ನ ಮಗನಾದಂತಹ ಶನಿಯ ಮನೆಗೆ ಬರ್ತಾನೆ. ಈ ಒಂದು ಪುಣ್ಯಕಾಲದಲ್ಲಿ ನಾವು ಏನಪ್ಪ ಈ ವರ್ಷದ ವಿಶೇಷವಾಗಿ ಸಂಕ್ರಮಣದ ಈ ಉತ್ತರಾಯಣದಲ್ಲಿ ಪರ್ವಕಾಲದಲ್ಲಿ ನಾವು ಬಹಳಷ್ಟು ಫಲಗಳು, ಯಾಕೆ ಅಂತಂದರೆ ಹಿಂದಿನ ಸಂಕ್ರಮಣಕ್ಕೂ ಈಗಿನ ಸಂಕ್ರಮಣಕ್ಕೂ ನಾವು ವ್ಯತ್ಯಾಸಗಳನ್ನು ನೋಡಿದಾಗ ಬಹಳಷ್ಟು ರಾಶಿಗಳಿಗೆ ಶುಭ ಫಲಗಳನ್ನು ಆ ಭಗವಂತ ದಯಪಾಲಿಸಿ ಕೊಟ್ಟಿದ್ದಾನೆ, ವಿಶೇಷವಾದಂಥ ಅನುಗ್ರಹ. ಹಾಗೆ ಈ ಸಂಕ್ರಮಣ ಮಕರ ಸಂಕ್ರಮಣದಲ್ಲಿ ಆ ಭಗವಂತ ಸೂರ್ಯನಾರಾಯಣನ ದೃಷ್ಟಿಯನ್ನು ನಾವು ಆಲಿಸಿದಾಗ ದೇಶಕ್ಕೆ ಒಳ್ಳೆಯದಾದಂಥ ಶುಭ ಫಲಗಳು ದೊರಕ್ತದೆ ಅನ್ನುವಂತಹದ್ದನ್ನು ಹೇಳ್ತಾ ಎಲ್ಲರಿಗೂ ಕೂಡ ಮತ್ತೆ ಸಂಕ್ರಮಣದ ವಿಶೇಷ ಶುಭಾಶಯಗಳು ಹಾಗೂ ಅನುಗ್ರಹ ಭಗವಂತನದು ದೊರೆಯಲಿ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
Suddi eighteen ಸದಾ ನಿಮ್ಮೊಂದಿಗೆ.